ಗಳು ಸತ್ಯ ಶೋಧಕ ಸಂಘ ಕರ್ನಾಟಕ ಉಭಯ ತಾಲೂಕಿನ ನಡುವೆ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ನಡೆಯುತ್ತಾ ಇರುವಂತಹ ಒಂದು ಪವಿತ್ರವಾದ, ವಿಶಿಷ್ಟವಾದ, ವಿಶೇಷವಾದ ಸಮಾರಂಭವಾದ ಬಸವ ಭೀಮ ಸಂಗಮ ಎನ್ನುವ ಒಂದು ಸಮಾರಂಭ ಇದೇ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪವಿತ್ರವಾದ ಅಣ್ಣ ಬಸವಣ್ಣನವರ ಐಕ್ಯ ತಪೋಭೂಮಿಯಾದ ಕೂಡಲ ಸಂಗಮದಲ್ಲಿ ಸಂಗಮೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇದೆ. ಆದ ಕಾರಣ ನಾನು ಬಸವಾದಿ ಅನುಯಾಯಿಗಳನ್ನು ಮತ್ತು ಭೀಮ ಅನುಯಾಯಿಗಳನ್ನು ನಾನು ಅತ್ಯಂತ ಹೃದಯಪೂರ್ವಕವಾಗಿ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಈ ಸಮಾರಂಭಕ್ಕೆ ಕೋರ್ತೇನೆ. ಯಾವ ತಳಹಾದಿ ಮೇಲೆ ಬಸವ ಬಸವ ತತ್ವದ ಹಾದಿಯ ಮೇಲೆ, ಭೀಮತತ್ವದ ಹಾದಿಯ ಮೇಲೆ ಜನಿಸಿರುವಂತಹ ಈ ಭಾರತ ದೇಶ, ವಿಶೇಷವಾಗಿ ಜಾತ್ಯತೀತ ತಳಹಾದಿ ಮೇಲೆ ನಡೆದಂತಹ ಈ ಭಾರತ ದೇಶವನ್ನು ನಾವೆಲ್ಲರೂ ಅವರ ತತ್ವವನ್ನು ಸಾರಿ ಈ ಪ್ರಪಂಚಕ್ಕೆ, ಈ ನಾಡಿಗೆ ಒಂದು ಸಂದೇಶವನ್ನು ಕೊಡೋದಕ್ಕೆ ಇವತ್ತು ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ನಾನೇ ವಹಿಸಿದ್ದೇನೆ. ಮತ್ತು ಈ ಸಮಾರಂಭದ ಸಂಚಾಲಕರು, ಈ ಮುಖ್ಯ ನೇತೃತ್ವವನ್ನು ವಹಿಸಿರುವಂತಹ ನಮ್ಮ ಬಾಗಲಕೋಟೆ ಜಿಲ್ಲೆಯ ಅತ್ಯಂತ ಜಾತ್ಯತೀತ ತಳಹಾದಿ ಮೇಲೆ ಮತ್ತು ಬಸ್ ಭೀಮ ತತ್ವವನ್ನು ಒಪ್ಪಿಕೊಂಡು ನಡೀತಿರುವಂತಹ ಸನ್ಮಾನ್ಯ ಪರಶುರಾಮ್ ಮಹಾರಾಜನವರು ಮತ್ತು ಅನೇಕ ಈ ನಾಡಿನ ಎಲ್ಲ ಹರಗುರು ಚರಮೂರ್ತಿಗಳು, ವಿಶೇಷವಾದ ನಮ್ಮ ಮೈಸೂರಿನಿಂದ ಜ್ಞಾನಪ್ರಕಾಶ ಸ್ವಾಮಿಗಳು ಮತ್ತು ನಮ್ಮ ಇಳಕಲ್ಲದ ಗುರುಮಾಂತ ಸ್ವಾಮಿಗಳು, ಹಡಪದ ಅಪ್ಪಣ್ಣ ಪೀಠದ ಆ, ಅನ್ನ ಅನ್ನ ಭಾರತೀಯ ಸ್ವಾಮಿಗಳು ಮತ್ತು ಅನೇಕ ನಾಡಿನ ಹೆಸರಾಂತ ಇವತ್ತು ಆ, ವಿದ್ವಾಂಸರು ಮತ್ತು ಅನೇಕ ಸಾಹಿತಿಗಳು ಮತ್ತು ವಿಶೇಷವಾಗಿ ಭೀಮತತ್ವ, ಬಸವ ತತ್ವದ ಎಲ್ಲ ಇವತ್ತು ಅನುಯಾಯಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ನಾನು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೋತೇನೆ, ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ನಾಡಿಗೆ, ಈ ಒಂದು ಪ್ರಪಂಚಕ್ಕೆ ಒಂದು ಸಂದೇಶವನ್ನು ಕೊಟ್ಟು ಬಸವ ತತ್ವ ಮತ್ತು ಭೀಮ ತತ್ವದಿಂದ ನಾವೆಲ್ಲ ನಡೆಯೋದಕ್ಕೆ ಅವರ ಅನುಯಾಯಿಗಳಾಗಿ ಮುಂದೆ ಹೆಜ್ಜೆ ಇಡೋಣ, ಬೆಳಕನ್ನು ಚೆಲ್ಲೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.